ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಕರ್ಕಾಟಕ ಲಗ್ನದ ಬಗ್ಗೆ ನೋಡೋಣ. ಕರ್ಕಾಟಕ ಲಗ್ನ ಅಂದರೆ ಇದು ರಾಶಿಚಕ್ರದ ನಾಲ್ಕನೇ ಮನೆಯಾಗಿದೆ. ಇದರ ಅಧಿಪತಿ ಯಾರಂತ ಹೇಳಿದರೆ ಚಂದ್ರ. ಕರ್ಕಾಟಕ ಅಂದರೆ ಕಟಕ ರಾಶಿ. ಈ ಒಂದು ಮನೆ ಅಧಿಪತಿ ಚಂದ್ರ ಆಗಿರ್ತಾರೆ. ಇದರಲ್ಲಿ ಪುನರ್ವಸು ನಕ್ಷತ್ರದ ಒಂದು ಪಾದ ಬರ್ತದೆ, ಹಾಗೆ ಪುಷ್ಯ ನಕ್ಷತ್ರದ ನಾಲ್ಕು ಪಾದ, ಹಾಗೆ ಆಶ್ಲೇಷ ನಕ್ಷತ್ರದ ಒಂಬತ್ತು ಪಾದ ಬರ್ತದೆ. ಹೀಗೆ ಒಂದು ಮೂವತ್ತು ಡಿಗ್ರಿಯ ಒಂದು ಮನೆಯಲ್ಲಿ ಕರ್ಕಾಟಕ ರಾಶಿಯಲ್ಲಿ, ಕರ್ಕಾಟಕ ರಾಶಿ ಅಂತ ಹೇಳ್ತೀವಿ. ರಾಶಿ ಅಂದರೆ ಒಂದು ಗುಂಪು, ಒಂದು ಸಮೂಹ ಅಂತ. ಈ ಒಂದು ಗುಂಪಿನಲ್ಲಿ ಮೂವತ್ತು ಡಿಗ್ರಿ ಬರ್ತದೆ. ಹಾಗೆ ಈ ಒಂದು ಒಂಬತ್ತು ಪಾದಗಳು ಬರ್ತದೆ. ನಕ್ಷತ್ರದ ಮೂರು ನಕ್ಷತ್ರಗಳ ಒಂಬತ್ತು ಪಾದ ಬರ್ತದೆ. ಪುನರ್ವಸು ನಕ್ಷತ್ರಕ್ಕೆ ಗುರು ಅಧಿಪತಿಯಾಗಿರ್ತಾರೆ. ಹಾಗೆ ಪುಷ್ಯ ನಕ್ಷತ್ರಕ್ಕೆ ಶನಿ ಅಧಿಪತಿ, ಹಾಗೆ ಆಶ್ಲೇಷ ನಕ್ಷತ್ರಕ್ಕೆ ಬುಧ ಅಧಿಪತಿ ಆಗಿರ್ತಾರೆ. ಕರ್ಕಾಟಕ ಅಥವಾ ಕಟಕ ರಾಶಿ ಅಂದರೆ ಒಂದು ಗುಂಪು. ತತ್ವದಲ್ಲಿ ಯಾವುದು ಅಂತ ಹೇಳಿದರೆ ಜಲತತ್ವ ಆಗಿರ್ತದೆ. ಚಂದ್ರನ ಅಧಿಪತ್ಯದಲ್ಲಿ ಬರ್ತದೆ. ಹಾಗಾಗಿ ಜಲತತ್ವವನ್ನು ಹೊಂದಿದೆ. ಹಾಗೆ ರಾಜಸಿಕ ಗುಣ ಇರ್ತದೆ. ಓಕೆ, ಸ್ವಭಾವದಲ್ಲಿ ಚರಗುಣ, ಚರ ಸ್ವಭಾವ, ವರ್ಣದಲ್ಲಿ ಬ್ರಾಹ್ಮಣ, ದಿಕ್ಕಿನಲ್ಲಿ ಉತ್ತರ ಆಗಿರ್ತದೆ. ಹಾಗೆ ಪುರುಷಾರ್ಥದಲ್ಲಿ ಮೋಕ್ಷ, ಮೋಕ್ಷವನ್ನು ಇವರು ಬಯಸ್ತಾರೆ ಅಂತ. ಲಿಂಗದಲ್ಲಿ ಸ್ತ್ರೀ ಚಿಹ್ನೆ ಆಗಿದೆ. ಅಂದರೆ ಇವರ ಗುಣ ನೇಚರ್ ಎಲ್ಲನೂ ಸ್ವಲ್ಪ ಸ್ತ್ರೀಯನ್ನು ಹೋಲ್ತದೆ. ಕಟಕ ಲಗ್ನದವರು ತಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಗುಣ ಇರ್ತದೆ ಅವರಿಗೆ. ತುಂಬ ಭಾವನೆಯನ್ನು ಬೆರೆಸಿ ಅವರನ್ನು ನೋಡ್ತಾರೆ, ಅವರಿಗೆ ಒಂದು ಸ್ಪಂದಿಸ್ತಾರೆ. ಅವರ ಏನೇ ಒಂದು ಸಮಸ್ಯೆ ಇರಲಿ ಅದನ್ನು ತುಂಬ ಕಾಳಜಿಯಿಂದ ನೋಡ್ಕೋತಾರೆ. ಹಾಗೆ ಅವರಿಗೆ ತುಂಬ ಸಾಕಷ್ಟು ಸಹನೆಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ತಾರೆ. ಇವರಿಗೆ ಒಂದು ಮನಸ್ಸು ಚಂಚಲ ಆಗಿರ್ತದೆ. ಯಾಕಂತ ಹೇಳಿದರೆ ಚಂದ್ರನ ಗುಣ ಅಲ್ವಾ, ಹಾಗಾಗಿ ಕಲ್ಪನೆಗಳನ್ನು ಜಾಸ್ತಿ ಮಾಡ್ತಾ ಇರ್ತಾರೆ. ಕಾಲ್ಪನಿಕವಾಗಿ ಜಾಸ್ತಿ ಥಿಂಕ್ ಮಾಡ್ತಾರೆ ಅವರು. ಮನಸ್ಸು ಚಂಚಲ ಇದ್ದರೂ ಕೂಡ ಭಕ್ತಿಯ ಕಡೆಗೆ ಒಂದು ಸ್ವಲ್ಪ ಜಾಸ್ತಿ ಒಲವಿರ್ತದೆ. ಸೌಜನ್ಯದಿಂದ ಭಕ್ತಿಯ ಕಡೆಗೆ ಅವರು ಬಾಗ್ತಾರೆ. ಅಂದರೆ ಜಾಸ್ತಿ ದೈವ ದೇವರು ಅಂತ ಹೇಳಿದರೆ ಅದರ ಒಂದು ಏನು ಪವರ್ ಇದೆ, ಸ್ಪಿರಿಟ್ ಇದೆ, ಅದನ್ನು ಅವರು ಜಾಸ್ತಿ ನಂಬ್ತಾರೆ. ಅದರ ಮೇಲೆ ಭಕ್ತಿ ಇರ್ತದೆ ಅವರಿಗೆ. ಅಂದರೆ ಭಕ್ತಿ ಯಾಕೆ ಜಾಸ್ತಿ ಅಂತ ಹೇಳಿದರೆ ಮೋಕ್ಷ ತತ್ವ ಅಲ್ವಾ ಇವರದು. ಅದಕ್ಕಾಗಿ ಪುರುಷಾರ್ಥದಲ್ಲಿ ಮೋಕ್ಷ ತತ್ವ ಆಗಿರೋದ್ರಿಂದ ಆ ಒಂದು ನೇಚರ್ ಇರ್ತದೆ. ಮೋಕ್ಷವನ್ನು ಪಡೆಯೋ ಒಂದು ಉದ್ದೇಶ, ಭಕ್ತಿ ಭಾವ ಎಲ್ಲನೂ ಜಾಸ್ತಿ ಇರ್ತದೆ. ಕರ್ಕಾಟಕ ಲಗ್ನದವರು ಬಹಳ ಬುದ್ಧಿವಂತರಾಗಿರ್ತಾರೆ. ಹಾಗೆ ನಿರರ್ಗಳವಾಗಿ ಮಾತನಾಡುವ ಒಂದು ಚಾಕಚಕ್ಯತೆ ಇರ್ತದೆ ಅವರ ಹತ್ರ. ಕಂಟಿನ್ಯೂಸ್ ಕಂಟಿನ್ಯೂಸ್ ಆಗಿ ಮಾತಾಡ್ತಾರೆ. ಹಾಗೆ ಬಹಳ ಒಂದು ವಿನಮ್ರತೆಯಿಂದ ಮಾತನಾಡ್ತಾರೆ. ವಾದ ಮಾಡುವಾಗ ಬಹಳ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾರೆ. ಹಾಗೆ ಇನ್ನೊಂದು ಇವರ ಒಳ್ಳೆ ಗುಣ ಅಂತ ಹೇಳಿದರೆ ಇನ್ನೊಬ್ಬರ ಒಂದು ನೋವನ್ನು ಕಷ್ಟವನ್ನು ತಿಳ್ಕೊಂಡು ಅದಕ್ಕೆ ಅವರಿಗೆ ಸಮಾಧಾನ ಮಾಡ್ತಾರೆ. ಹಾಗೆ ಸಣ್ಣ ಸಣ್ಣ ಕೆಲಸ ಕಾರ್ಯಗಳನ್ನು ಹೊಗಳೋ ಒಂದು ಗುಣ ಇರ್ತದೆ. ಹಾಗೆ ಹೆಲ್ಪ್ ಮಾಡ್ತಾರೆ, ಸಾಧ್ಯವಾದಷ್ಟು ಮಟ್ಟಿಗೆ ಹೆಲ್ಪ್ ಮಾಡ್ತಾರೆ ಅಥವಾ ಒಂದು ಗೈಡೆನ್ಸ್ ಮಾಡ್ತಾರೆ, ಏನು ಮಾಡಬೇಕು ಏನು ಎತ್ತ ಅಂತ. ಹಾಗೆ ಅವರ ಮನಸ್ಸಿಗೆ ಒಂದು ಸ್ವಲ್ಪ ಮುದ ನೀಡ್ತಾರೆ. ಅಂದರೆ ಸ್ವಲ್ಪ ಅವರ ಕೆಲಸ ಕಾರ್ಯಗಳನ್ನೆಲ್ಲ ಹೊಗಳಿ ಅವರನ್ನು ಸ್ವಲ್ಪ ಮೋಟಿವೇಟ್ ಮಾಡೋ ಒಂದು ಕೆಲಸವನ್ನು ಕೂಡ ಇವರು ಮಾಡ್ತಾರೆ. ಎನ್ಕರೇಜಿಂಗ್ ಅಂತ ಹೇಳ್ಬೋದು ಅಥವಾ ಹೊಗಳೋದು ಅಂತ ಹೇಳ್ಬೋದು. ಆ ರೀತಿ ಇವರ ನೇಚರ್ ಇರ್ತದೆ. ಇನ್ನೊಬ್ಬರನ್ನು ಹೊಗಳೋಗ ಅಥವಾ ಅವರಿಗೆ ಹೆಲ್ಪಿಂಗ್ ನೇಚರ್ ಇದ್ದರೂ ಕೂಡ ಹೆಲ್ಪಿಂಗ್ ಮಾಡೋ ಕೆಲಸದಲ್ಲಿ ಕೂಡ ಸ್ವಲ್ಪ ಕ್ರಮಬದ್ಧತೆ ಅಂತ ಇರ್ತದೆ ಅವರಿಗೆ. ಹೀಗೆ ಮಾಡಬೇಕು ಹೀಗೆ ಅಂತ ಒಂದು ಅವರಿಗೆ ಒಂದು ಕ್ರಮ ಇರ್ತದೆ, ಈ ರೀತಿಯೇ ನಾನು ಮಾಡಬೇಕು, ಹೊಗಳಬೇಕು, ಕೆಲಸ ಮಾಡಬೇಕು ಅಂತ. ಇನ್ನೊಬ್ಬರನ್ನು ಹೊಗಳುವಾಗಲೂ ಅದರಲ್ಲೂ ಪ್ಲ್ಯಾನ್ ಮಾಡ್ತಾರೆ ಅವರು. ಓಕೆ, ಕರ್ಕಾಟಕದ ಲಗ್ನದವರು ಈಗ ಅವರ ಸಂಗಾತಿ ಆಗಿರ್ಬೋದು ಅಥವಾ ಮಕ್ಕಳನ್ನಾಗಿರ್ಬೋದು ತುಂಬ ತುಂಬ ಕಾಳಜಿಯಿಂದ, ಹಾಗೆ ಮನೆ ಕೆಲಸವನ್ನಾಗಿರ್ಬೋದು, ಮನೆಯನ್ನು ತುಂಬ ಅಚ್ಚುಕಟ್ಟಾಗಿ ಇಡ್ತಾರೆ. ಎಲ್ಲ ಕೆಲಸದ ಕೆಲಸ ಕಾರ್ಯಗಳನ್ನು, ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಬಹ ಬಹಳ ಮುತುವರ್ಜಿಯಿಂದ ಹಾಗೆ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಎಲ್ಲರನ್ನ ಸಮಾನವಾಗಿ ಚೆನ್ನಾಗಿ ನೋಡ್ಕೊಳ್ತಾರೆ. ಅದರಲ್ಲೂ ಅವರ ಸಂಗಾತಿ ಮತ್ತು ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಇನ್ನೆಲ್ಲರಿಗಿಂತ ಅವರ ಪಾರ್ಟ್ನರ್ಸ್ ಯಾರಿದ್ದಾರೆ ಹಾಗೆ ಅವರ ಚಿಲ್ಡ್ರನ್ ಯಾರಿದ್ದಾರೆ ಅವರ ಮೇಲೆ ಸ್ವಲ್ಪ ಗಮನ, ಪ್ರೀತಿ, ಒಲವು ಎಲ್ಲನೂ, ಕಾಳಜಿ, ಕೇರಿಂಗ್ ಎಲ್ಲನೂ ಜಾಸ್ತಿ ಇರ್ತದೆ. ಕರ್ನಾಟಕದ ಲಗ್ನದವರು ಸಾಮಾನ್ಯವಾಗಿ ಸ್ವಲ್ಪ ಶ್ರೀಮಂತ ಮನೆತನದಲ್ಲೇ ಹುಟ್ಟಿರ್ತಾರೆ, ಅಥವಾ ಅವರು ಹುಟ್ಟಿದ ಮೇಲೆ ಸ್ವಲ್ಪ ಚೆನ್ನಾಗಿರ್ತದೆ. ಅಂದರೆ ಸ್ಟ್ಯಾಂಡರ್ಡ್ ಲೈಫ್, ಬಡವರಾಗಿದ್ದರೂ ಕೂಡ ಅದರಲ್ಲೂ ಲೈಫ್ ಲೀಡೋ ರೀತಿಯಲ್ಲಿ ಒಂದು ಸ್ಟ್ಯಾಂಡರ್ಡ್ ಡೈಜೆಷನ್ ಅಂತ ಇರ್ತದೆ, ಸ್ಟ್ಯಾಂಡರ್ಡ್ ಲೈಫ್ ಅಂತ, ಅದನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಬೆಳೀತಾ ಬೆಳೀತಾ ಇವರು ಸ್ವಲ್ಪ ಉನ್ನತ ಮಟ್ಟದ ಜೀವನ ಇವರಿಗೆ ಸಿಗ್ತಾ ಹೋಗುತ್ತೆ, ಅದನ್ನೇ ಅವರು ರೂಢಿಸ್ಕೊಳ್ತಾರೆ ಕೂಡ. ಸೆಕ್ಷುವಲ್ ಇಂಟ್ರೆಸ್ಟ್ ಏನಿದೆ ಅದು ಸ್ವಲ್ಪ ಕಡಿಮೆ ಇರ್ತದೆ. ಸಿಗೋ ಪಾರ್ಟ್ನರ್ ಹೇಗಿರ್ತಾರೆ ಅಂತ ಹೇಳಿದರೆ ಅವರು ಹೀಗೆ ವಾದ ಮಾಡ್ತಾರೆ, ಅವಮಾನ ಮಾಡು ಮಾಡ್ತಾರೆ, ಹಾಗೆ ಸ್ವಲ್ಪ ಕುತಂತ್ರ ಬುದ್ಧಿ ಅಂತ ಇರ್ತದೆ ಸ್ವಲ್ಪ. ಹಾಗೆ ಆದರೂ ಕೂಡ ಅದೆಲ್ಲ ಇದ್ದರೂ ಕೂಡ ಸ್ವಲ್ಪ ಸಲಹೆ ಕೂಡ ಕೇಳ್ತಾರೆ ನಿಮ್ಮಿಂದ, ಸ್ವಲ್ಪ ನಿಮ್ಮ ಒಂದು ಒಪಿನಿಯನ್ ಕೇಳ್ತಾರೆ ಅವರು. ಮತ್ತು ಅವರಿಗೆ ಸ್ವಲ್ಪ ಸೆಕ್ಷುವಲ್ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ ನಿಮ್ಮ ಪಾರ್ಟ್ನರ್ಗೆ. ಕರ್ಕಾಟಕ ಲಗ್ನದವರು ನೀವಾಗಿದ್ದು, ನೀವು ಹೆಣ್ಣಾಗಿದ್ದರೆ ನಿಮಗೆ ಗಂಡ ಆ ರೀತಿ ಅವರ ಮನಸ್ಥಿತಿಯವರು ಸಿಗ್ಬೋದು, ಅಥವಾ ನೀವು ಗಂಡಾಗಿದ್ದು ನಿಮಗೆ ಅಂತ ಹೆಂಡತಿ ಸಿಗ್ಬೋದು ಅಂತ. ಈ ಕರ್ಕಾಟಕ ಲಗ್ನದವರಿಗೆ ಯುದ್ಧದಲ್ಲಿ ಸ್ವಲ್ಪ ಸೇವೆ ಮಾಡಲಿಕ್ಕೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಇರ್ತದೆ, ಆ ಒಂದು ನೇಚರ್ ಇರ್ತದೆ. ಸ್ವಲ್ಪ ದುಃಖಿತರಾಗಿರ್ತಾರೆ, ಅಂದರೆ ಖಿನ್ನತೆಗೆ ಒಳಗಾಗ್ತಾರೆ ಕೂಡ ಇವರು, ಅಂದರೆ ಚಂದ್ರನ ಪ್ರಭಾವದಿಂದ. ಇವರೆಷ್ಟೇ ದುಃಖ ಇದ್ದರೂ ಕೂಡ, ಖಿನ್ನತೆಗೆ ಒಳಗಾದರೂ ಕೂಡ ತಂದೆ ಮಾತನ್ನು ಸ್ವಲ್ಪ ಕೇಳಿಸ್ಕೊಳ್ಳಲ್ಲ, ಇವರದೇ ಇವರು ಮಾಡ್ಕೊಳ್ತಾರೆ. ತಂದೆಗೆ ಸ್ವಲ್ಪ ತಂದೆ ಮಾತನ್ನು ಕೇಳಿದರೆ ಒಳ್ಳೆಯದು, ಅದು ಕೇಳೋದಿಲ್ಲ. ತಂದೆ ಮಾತನ್ನು ಕೇಳದೇ ಇದ್ದರೂ ಕೂಡ ಅಂತರಂಗದಲ್ಲಿ ಇವರ ಒಂದು ಹೃದಯವಂತಿಕೆ ಅನ್ನೋದು ತುಂಬ ಶುದ್ಧವಾಗಿರ್ತದೆ, ಅಂತರಂಗ ಶುದ್ಧ ಆಗಿರ್ತದೆ, ಕ್ಲೀನ್ ಹಾರ್ಟೆಡ್ ಅಂತ ಹೇಳ್ತಾರಲ್ಲ ಆ ರೀತಿ ಇರ್ತಾರೆ. ಈಜೋದು, ನೀರಿನಲ್ಲಿ ಈಜೋದು, ಸ್ವಿಮ್ಮಿಂಗ್ ಮಾಡೋದು ಅಂತ ಹೇಳ್ತಾರಲ್ಲ ಆ ರೀತಿ, ಅಥವಾ ನೀರಿನಲ್ಲಿ ಆಟ ಆಡುವಂಥದ್ದು, ಮೋಜು ಮಸ್ತಿ ಇದನ್ನೆಲ್ಲ ಇಷ್ಟಪಡ್ತಾರೆ. ಅಂದರೆ ಸ್ವಿಮ್ಮಿಂಗ್ ಪೂಲ್ ಅಥವಾ ಬೀಚಿಗೆ ಹೋಗುವಂಥದ್ದಾಗಿರ್ಬೋದು, ನೀರಿನ ಕಡೆ, ನೀರಿನ ತತ್ವ ಜಾಸ್ತಿ ಇರೋದ್ರಿಂದ ನೀರಿನ ಕಡೆ ಹೋಗುವಂಥ ಒಂದು, ನೀರಿನ ಕಡೆ ಹೋದಾಗ ಅವರ ಮನಸ್ಥಿತಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತದೆ. ಸ್ವಲ್ಪ ಖಿನ್ನತೆ, ಚಂಚಲತೆ ಇದೆಲ್ಲವೂ ಕಡಿಮೆ ಆಗಿ ಮನಸ್ಸು ನಿರಾಳವಾಗ್ತದೆ ಇವರಿಗೆ. ದೇಹಸ್ಥಿತಿ ಹೇಗಿರ್ತದೆ ಅಂತ ಹೇಳಿದರೆ ಸ್ವಲ್ಪ ಮಧ್ಯಮ ಗಾತ್ರ, ಅಷ್ಟು ತುಂಬ ಉದ್ದನೂ ಅಲ್ಲ, ತುಂಬ ಗಿಡ್ಡನೂ ಅಲ್ಲ, ಆ ರೀತಿಯಾದ ಒಂದು ದೇಹ. ಹಾಗೆ ಒಂದು ಮುಖ, ಕೈ ಮತ್ತು ದೇಹದ ಬಲಭಾಗ ಏನಿದೆ ಸ್ವಲ್ಪ ಎಡಭಾಗಕ್ಕಿಂತ ಸ್ವಲ್ಪ ಜಾಸ್ತಿ ಪುಷ್ಟಿಯಾಗಿರ್ತದೆ ಅಂತ. ಹಾಗೆ ಹಲ್ಲುಗಳು ಸ್ವಲ್ಪ ಅಗಲವಾಗಿರ್ತವೆ. ಹಾಗೆ ಸ್ವಲ್ಪ ಬಿಳಿ ಬಣ್ಣ, ಹಾಂ ಬಿಳಿ ಬಣ್ಣ ಅಂತ ಹೇಳಿದರೆ ನ್ಯಾಯೋಚಿತ ಬಣ್ಣ ಅಂತ, ಆ ಕಡೆ ತುಂಬ ಬಿಳಿನೂ ಅಲ್ಲ, ಈ ಕಡೆ ತುಂಬ ಕಪ್ಪುನೂ ಅಲ್ಲ, ಆ ರೀತಿ ಮೈ ಬಣ್ಣ ಹೊಂದಿರ್ತಾರೆ. ತುಂಬ ಸುಂದರವಾಗಿ ಕಾಣ್ತಾರೆ. ಆ ರೀತಿ ಬಣ್ಣ ಇದ್ದರೂ ಕೂಡ ಲಕ್ಷಣ ಇರ್ತದೆ ಮುಖ. ಈ ಅವರ ಕರ್ಕಾಟಕ ಲಗ್ನದವರ ಲಗ್ನಾಧಿಪತಿ ಚಂದ್ರ ಆಗಿರೋದ್ರಿಂದ ಚಂದ್ರನ ಗುಣ ಹೊಂದಿರ್ತಾರೆ. ಅಂದರೆ ಒಂದು ಸ್ಥಿರವಾದ ಸ್ವಭಾವ ಇರೋದಿಲ್ಲ ಮನಸ್ಥಿತಿ.
ಮನಸ್ಥಿತಿ ಆಗಲಿ, ದೇಹ ಪ್ರಕೃತಿ ಆಗಲಿ, ಅಂದರೆ ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಇರ್ಬೋದು, ಸ್ಥಿರತೆ ಇರೋದಿಲ್ಲ. ಯಾಕಂತ ಹೇಳಿದರೆ ಈಗ ಚಂದ್ರ ಹುಣ್ಣಿಮೆಗೆ ಬೆಳೀತಾ ಬೆಳೀತಾ ಇರ್ತಾರೆ, ಹಾಗೆ ಅಮಾವಾಸ್ಯೆ ಆಗುವಾಗ ಕರಗ್ತಾ ಹೋಗ್ತಾರೆ. ಆ ರೀತಿ ಇವರ ಕರ್ಕಾಟಕ ಲಗ್ನದವರ ಒಂದು ಜೀವನದ ಒಂದು ಸ್ಥಿರತೆ ಅನ್ನೋದು ಕರೆಕ್ಟಾಗಿರೋದಿಲ್ಲ. ಆ ರೀತಿ ಒಂದು ಸ್ವಲ್ಪ ವ್ಯತ್ಯಾಸ ಇರ್ತದೆ. ಮನೆ ಹಾಗೂ ಮನೆಯ ಎಲ್ಲ ವ್ಯವಹಾರಗಳನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಪ್ರೀತಿಯಿಂದ ನೋಡ್ಕೊಳ್ತೀರಿ ನೀವು, ಹಾಗೆ ನಿಭಾಯಿಸ್ತೀರಿ. ಹಾಗೆ ಇದಕ್ಕೊಂದು ಇದಕ್ಕಿಂತ ಅಂದರೆ ನಿಮಗಿಂತ ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿದ ಗುರಿ ಉದ್ದೇಶಗಳನ್ನು ನೀವು ಇಟ್ಕೊಳ್ತೀರಿ. ಹಾಗೆ ಅದರಲ್ಲಿ ನೀವು ಪಾಲ್ಗೊಳ್ತೀರಿ, ಅದನ್ನು ಮಾಡಬೇಕು ಅಂತ ಆಸೆ ಪಡ್ತೀರಿ. ನಿಮ್ಮ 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 ಸಾಮರ್ಥ್ಯಕ್ಕೆ ಮೀರಿದ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ನಿಮಗೆ ಇಷ್ಟ ಇರ್ತದೆ. ಹಾಗೆ ಸಮಾಜ ಸೇವೆಯನ್ನು ಕೂಡ ಮಾಡ್ಬೋದು ನೀವು. ಸ್ವಲ್ಪ ಫೇಮಸ್ ಕೂಡ ಆಗಿರ್ತೀರಿ. ಸಮಾಜ ಸೇವೆ ಇದರಲ್ಲೆಲ್ಲ ತೊಡ ತೊಡಗಿಸ್ಕೊಂಡ್ರೆ ಸ್ವಲ್ಪ ಫೇಮಸ್ ಕೂಡ ಆಗ್ತೀರಿ. ಉದ್ಯೋಗ ಯಾವ ರೀತಿ ಇರ್ತದೆ ಅಂತ ಹೇಳಿದರೆ ನೀರಿಗೆ ಸಂಬಂಧಪಟ್ಟ ದಿನ ಅಂತ ಇರ್ಬೋದು, ಹಾಗೆ ಫುಡ್ಡಿಗೆ ಸಂಬಂಧ ಅಂದರೆ ತಿನ್ನೋ ಆಹಾರ ಪದಾರ್ಥಕ್ಕೆ ಸಂಬಂಧಿಸಿದ್ದು ಇರ್ಬೋದು. ಅಂದರೆ ಮೀನುಗಾರಿಕೆ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು, ಈ ರೀತಿ ಇರ್ಬೋದು. ಫುಡ್ ಐಟಮ್ಸ್ ಏನೇನು ಇರ್ತದೋ ಮಾಡುವುದು ಅಥವಾ ಸೇಲ್ ಮಾಡುವುದು ಅಥವಾ ಉತ್ಪಾದಕರು, ಈ ರೀತಿ ಇದೆಲ್ಲ ನೀವು ಮಾಡಬಹುದು. ನಿಮ್ಮ ಒಂದು ಈ ರೀತಿಯ ಕೆಲಸ ಕಾರ್ಯಗಳು ಇರಬಹುದು. ಯಾವಾಗ ಚಂದ್ರ ಕ್ಷೀಣಿಸ್ತಾನೆ ಹಾಗೆ ವೃದ್ಧಿಸ್ತಾನೋ ಹಾಗೆಯೇ ನಿಮ್ಮ ಜೀವನದಲ್ಲಿ ಏಳು ಬೀಳು ಅಂದರೆ ಅಪ್ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಹೇಳ್ತಾರಲ್ಲ, ಈ ರೀತಿ ಬರ್ತಾ ಹೋಗುತ್ತೆ. ಒಂದು ಫೈನಾನ್ಷಿಯಲಿ ಆಗಿರಬಹುದು, ಅಥವಾ ಸುಖ ದುಃಖ ಏನೇ ಇರಬಹುದು, ಶ್ರೀಮಂತಿಕೆ ಬಡ ಬಡವಾದ ಈ ರೀತಿ ಏನೇ ಒಂದು ಸಮಸ್ಯೆಗಳು ಸ್ಥಿರ ಅನ್ನೋದಿರೋದಿಲ್ಲ. ಏಳಿಗೆ ಇರ್ಬೋದು, ಒಮ್ಮೆ ಇಳಿಕೆ ಇರ್ಬೋದು, ಅದೆಲ್ಲ ಶಾಶ್ವತ ಅಲ್ಲ. ಏನೇ ಆದರೂ ಕೂಡ ಒಮ್ಮೆ ದುಃಖ ಬಂದರೂ ಕೂಡ ಇನ್ನೊಮ್ಮೆ ಸುಖ ಬರ್ತದೆ ಅಂತ ನೆಮ್ಮದಿಯನ್ನು ಕಾಣೋದು ಮುಖ್ಯ. ಮನಸ್ಸನ್ನು ಸ್ವಲ್ಪ ಸ್ಟ್ರಾಂಗಾಗಿ ಇಟ್ಕೊಳ್ಳೋದು, ಮೆಡಿಟೇಷನ್ ಇವೆಲ್ಲ ಮಾಡೋದ್ರಿಂದ ಮನಸ್ಸನ್ನು ಸ್ವಲ್ಪ ನಿರಾಳವಾಗಿ ಇಟ್ಕೋಬೋದು. ಕರ್ಕಾಟಕ ಲಗ್ನದವರಿಗೆ ಯಾವ ರೀತಿಯ ಒಂದು ಸಮಸ್ಯೆ, ಹೆಲ್ತ್ ಸಮಸ್ಯೆ ಬರ್ತದೆ ಅಂತ ಹೇಳಿದರೆ, ಜಠರ ಆಗಿರಬಹುದು, ಹೊಟ್ಟೆ ಆಗಿರ್ಬೋದು, ಹಾಗೆ ಸ್ತನಗಳ ಭಾಗ ಆಗಿರ್ಬೋದು, ಇವೆಲ್ಲ ಈ ಒಂದು ಕರ್ಕಾಟಕ ಚಿಹ್ನೆ ತೋರಿಸ್ತದೆ. ಹಾಗೆ ಈ ಸಮಸ್ಯೆಗಳು ಸ್ವಲ್ಪ, ಈ ಭಾಗದ ಸಮಸ್ಯೆಗಳು ಸ್ವಲ್ಪ ಜಾಸ್ತಿ ಬರ್ಬೋದು. ಹಾಗೆ ಶೀತ, ಕೆಮ್ಮು, ಹೊಟ್ಟೆಯ ಭಾಗಕ್ಕೆ ಸಂಬಂಧಿಸಿದ್ದು ಅಂದರೆ ಪಿತ್ತ ಪಿತ್ತದಿಂದ ದೋಷ ಅಥವಾ ಈ ನೀರಿಗೆ ಸಂಬಂಧಪಟ್ಟದ್ದು, ನೀರು ಅಂದರೆ ಶೀತ, ಕೆಮ್ಮು ಈ ರೀತಿ ಏನಾದರೂ ಸಮಸ್ಯೆಯಿಂದ ಬಳಲ್ಬೋದು. ಹಾಗೆ ಹೊಟ್ಟೆಗೆ ಅಂದರೆ ಉದರ ಸಮಸ್ಯೆ ಅಂತ ಹೇಳ್ತಾರೆ, ಅದರಲ್ಲಿ ಕೂಡ ನಾನಾ ಥರದ ಉದರ ಸಮಸ್ಯೆ ಇರ್ತದೆ. ಅದರಲ್ಲಿ ಯಾವ ಸಮಸ್ಯೆ ಕೂಡ ನಿಮ್ಮನ್ನು ಬಾಧೆ ಪಡ್ಬೋದು. ಇದಕ್ಕೆ ನೀವು ಮೆಡಿಸಿನನ್ನು ಮಾಡಬೇಕಾಗುತ್ತೆ ಅಥವಾ ಅದರಿಂದ ಆ ಅನಾರೋಗ್ಯದಿಂದ ಯಾವ ಕಾರಣಕ್ಕಾಗಿ ಬರ್ತಿದೆ ಅಂತ ನೋಡಿಕೊಂಡು ನೀವು ಅದನ್ನು ಸರಿಪಡಿಸಬೇಕಾಗುತ್ತೆ. ನಿಮ್ಮ ಜೀವನದ ಐದು ಮತ್ತು ಎಂಟು, ಹದಿನಾಲ್ಕು, ಹದಿನಾರು ಮತ್ತು ಇಪ್ಪತ್ತು, ಇಪ್ಪತ್ತೈದು ಹಾಗೆ ನಲವತ್ತು ವರ್ಷಗಳಲ್ಲಿ ಒಂದು ಏನಾದರೂ ಇಂಥ ಸಮಸ್ಯೆಗಳು ಸ್ವಲ್ಪ ದೊಡ್ಡದ ಮಟ್ಟಿಗೆ ಅಂದರೆ ಇದಕ್ಕೆ ಮೆಡಿಸಿನ್ ಆಗಲೇಬೇಕು ಅನ್ನೋ ರೀತಿಯಲ್ಲಿ ಸ್ವಲ್ಪ ಕಾಯಿಲೆ ಥರ ಬರಬಹುದು, ಬಾಧೆ ಪಡ್ಬೋದು. ಇದರಿಂದ ನೀವು ಈ ವರ್ಷಗಳಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿಯ ಅನುಭವ ಆಗ್ಬೋದು ಆರೋಗ್ಯದ್ದು, ಮತ್ತು ಅನಾರೋಗ್ಯಗಳು ಸ್ವಲ್ಪ ಬಾಧೆ ಪಡ್ಬೋದು.
ನಿಮ್ಮ ಆಯುಷ್ಯ ಎಷ್ಟು ಅಂತ ಹೇಳಿದರೆ ತೊಂಬತ್ತು ವರ್ಷಗಳವರೆಗೆ ಇರ್ತದೆ. ಹೀಗೆ ಕರ್ಕಾಟಕ ಲಗ್ನದವರು ಯಾವುದೇ ಒಂದು ಚಿಂತೆಯನ್ನು ಮಾಡದೆ ನೀವು ಮಾನಸಿಕವಾಗಿ ನೆಮ್ಮದಿಯನ್ನು ಪಡಿಬೇಕಾಗುತ್ತೆ. ಯಾಕಂತ ಹೇಳಿದರೆ ಮೋಕ್ಷಕ್ಕೆ ದಾರಿಯನ್ನು ಹುಡುಕಬೇಕಾಗುತ್ತೆ. ಈ ಜನ್ಮದ್ದು ಇಷ್ಟೇ ಅಂತ ತಿಳ್ಕೊಂಡು ಮುಂದೆ ನಾವು ಏನು ತಗೊಂಡೋಗ್ತೇವೆ ಮುಂದಿನ ಜನ್ಮಕ್ಕೆ, ಒಂದು ನಾವು ಈ ಜನ್ಮದಲ್ಲಿ ಈ ದೇಹ ಆಗಲಿ, ಈ ಆಸ್ತಿ ಆಗಲಿ, ಐಶ್ವರ್ಯ ಆಗಲಿ, ಹಣ, ಆಸ್ತಿ, ಐಶ್ವರ್ಯ ಏನು ಕೂಡ ನಾವು ತೆಗೆದುಕೊಂಡು ಹೋಗೋದಿಲ್ಲ. ಗಂಡ, ಹೆಂಡತಿ, ಮಕ್ಕಳು ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ. ಸೊ ನಾವು ಹೇಗೆ ಇದ್ದೇವೆ ಅನ್ನೋದಕ್ಕೆ, ನಾವು ಬೇರೆಯವರು ಹೇಗೆ ಇದ್ದಾರೆ ಅನ್ನೋದಕ್ಕಿಂತ ನಾವು ಹೇಗಿದ್ದೇವೆ ಅಂತ ಅಂದ್ಕೊಂಡು ಅದರಲ್ಲಿ ನಾವು ಖುಷಿಯನ್ನು ಪಡಬೇಕು. ಹಾಗೆ ನೀವು ಹಾಗೆ ಇದ್ದೀರಿ ಕೂಡ. ಹಾಗೆ ಇನ್ನೊಂದು ಜನ್ಮಕ್ಕೆ ನಾವೇನು ತಗೊಂಡೋಗ್ತೀವಿ ಅಂತ ಹೇಳಿದರೆ, ಈ ಜನ್ಮದಿಂದ ನಾವು ಏನೇನು ಒಳ್ಳೆಯ ಕರ್ಮಗಳನ್ನು ಮಾಡ್ತೀವಿ ಅದರ ಪುಣ್ಯಫಲ, ಹಾಗೆ ಏನೇನು ಭಕ್ತಿ ಮಾರ್ಗದಲ್ಲಿ ನಡಿತೀವಿ ನಾವು, ಯಾವುದೇ ಒಂದು ಗ್ರಂಥಗಳನ್ನು ಓದೋದಿರ್ಬೋದು, ಅದರಿಂದ ತಿಳ್ಕೊಳ್ಳುವಂಥದ್ದಿರ್ಬೋದು, ಯಾವುದೇ ವಿದ್ಯೆಗಳನ್ನು ಪಡೆಯುವಂಥದ್ದಿರ್ಬೋದು, ಅದರಿಂದ ನಾಲೆಜನ್ನು ಗೇನ್ ಮಾಡಿ ನೀವು ಇನ್ನೊಂದು ಜನ್ಮಕ್ಕೆ ನಿಮ್ಮ ಒಳ್ಳೆಯ ಜ ಒಳ್ಳೆಯ ಜನ್ಮ ಪಡಿಬೋದು, ಇನ್ನೊಂದು ಜನ್ಮಕ್ಕೆ ನೀವು ತಗೊಂಡು ಹೋಗ್ಬೋದು, ಪುಣ್ಯದ ದಾರಿಗೆ ನೀವು ಹೋಗ್ಬೋದು ಅಂತ ಹೇಳ್ತಾ ಈ ಒಂದು ಕರ್ಕಾಟಕ ಲಗ್ನದವರು ಚೆನ್ನಾಗಿರಿ, ಆರೋಗ್ಯವಾಗಿರಿ, ಎಲ್ಲ ನಿಮ್ಮ ಇಷ್ಟ ಇಷ್ಟಗಳು ಪೂರ್ಣ ಆಗಲಿ, ಅಷ್ಟ ಐಶ್ವರ್ಯಗಳನ್ನು ಪಡೀರಿ, ಎಲ್ಲ ಆರೋಗ್ಯವನ್ನು ಪಡೆಯಿರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನೀವೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂತ ಹೇಳಿದರೆ ನಮಗೂ ಮೋಟಿವೇಶನ್ ಆಗುತ್ತೆ ಇನ್ನು ಕೆಲವೊಂದು ವೀಡಿಯೋಸ್ಗಳನ್ನು ಹಾಕಲಿಕ್ಕೆ. ಹಾಗೆ ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಯಾವುದ್ರ ಬಗ್ಗೆ ಕೇಳಲಿಕ್ಕಿದ್ರೆ ಅದರ ಬಗ್ಗೆ ಒಂದು ಕಮೆಂಟ್ಸನ್ನು ಮಾಡಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆ ವೀಡಿಯೋಸನ್ನು ಎಲ್ರಿಗೂ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಅವರಿಗೂ ಇನ್ಫಾರ್ಮೇಷನ್ ಸಿಗಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.